ಕರ್ನಾಟಕ ಹುಲಿ ಸತೀಶಣ್ಣ ಜಾರಕಿಹೊಳಿ ಅವ್ರಿಗೆ, ಕರ್ನಾಟಕ ಹುಲಿ ಸತೀಶಣ್ಣ ಜಾರಕಿಹೊಳಿ ಅವ್ರಿಗೆ, ಯುವ ನಾಯಕ್ ರಾಹುಲ್ ಜಾರಕಿಹೊಳಿ ಅವ್ರಿಗೆ, ಪ್ರದೀಪ್ ಎಂಜೆ ಅವ್ರಿಗೆ.
ರಾಹುಲಣ್ಣ ಜಾರಕಿಹೊಳಿ ಅವರಿಗೆ, ರಾಹುಲಣ್ಣ ಜಾರಕಿಹೊಳಿ ಅವರಿಗೆ, ರಾಹುಲಣ್ಣ ಜಾರಕಿಹೊಳಿ ಅವರಿಗೆ, ಯುವ ನಾಯಕರಾದ ರಾಹುಲಣ್ಣ ಜಾರಕಿಹೊಳಿ ಅವರಿಗೆ. ಕರ್ನಾಟಕದ ಒಂದು ಕೆಪಿಸಿಸಿಗೆ ಯುವ ಕಾಂಗ್ರೆಸ್ ಯುವ ನಾಯಕರ ಒಂದು ಆಯ್ಕೆ ಪ್ರಕ್ರಿಯೆಯಲ್ಲಿ ನಮ್ಮೆಲ್ಲರ ನೆಚ್ಚಿನ ನಾಯಕರು, Belagavi ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿಯವರ ಪುತ್ರರು ಆದಂಥ, ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಚೇರ್ಮನ್ರು ಆದಂಥ ಯುವ ನಾಯಕರಾದಂಥ ರಾಹುಲಣ್ಣ ಜಾರಕಿಹೊಳಿ ನಮ್ಮ ಯೂತ್ ಕಾಂಗ್ರೆಸ್ ಜನರಲ್ ಸೆಕ್ರೆಟರಿಗೆ ಈಗಾಗಲೇ ಇಲೆಕ್ಷನ್ನಲ್ಲಿ ನಿಂತ್ಕೊಂಡು ಈಗ ಅದು ಇವತ್ತು ನಮಗೆ ಒಂದು ಗೆಲುವಿನ ನಗೆ ಯಾವ ರೀತಿ ಬೀರಿದೆ ಅಂದರೆ, ಸುಮಾರು 1,88,000 ಮತಗಳನ್ನು ಪಡೆದು ಇಡೀ ರಾಜ್ಯದಲ್ಲಿ ಮೂರನೇ ಸ್ಥಾನ ಮತಗಳನ್ನು ಗಳಿಸಿ ತಮ್ಮ ಎದುರಾಳಿಗಳಿಗೆ ಕಡಿಮೆ ಅಂದರೆ 1,28,000 ಮತಗಳ ಅಂತರದಿಂದ ಇವತ್ತು ಜಯಶಾಲಿಗಳಾಗಿದ್ದಾರೆ. ಅದಕ್ಕಾಗಿ ಇವತ್ತು ಕರ್ನಾಟಕ ರಾಜ್ಯದ ತುಂಬ ಯುವ ನಾಯಕರಾದ ರಾಹುಲನ್ನ ಜಾರಕಿಹೊಳಿ ಅವರ ಅಲೆ
ಇವತ್ತು ಕರ್ನಾಟಕ ರಾಜ್ಯದ ಶುರುವಾಗಿದೆ. 1,28,000 ಮತಗಳ ಅಂತರದಿಂದ ನಮ್ಮ ನಾಯಕರಾದಂತ ಯುವನ ರಾಹುಲನ್ನ ಜಾರಕಿಹೊಳಿ ಅವರು ಜಯಶಾಲಿ ಆಗಿರೋದು ನಿಜಕ್ಕೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಏನು Belagavi ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರನ್ನ ಈ ರಾಜ್ಯದ ಮುಖ್ಯಮಂತ್ರಿ ಅಂತ ಏನು ಜನ ಇವತ್ತು ಬಯಸ್ತಾ ಇದ್ದಾರೆ. ಅದೇ ರೀತಿ ಅವರ ಹೆಜ್ಜೆಯಲ್ಲಿ ಹೆಜ್ಜೆ ಇಟ್ಟು ಯುವ ನಾಯಕರು ರಾಹುಲ್ ಜಾರಕಿಹೊಳಿ ಅವರು ಕೆಪಿಸಿಸಿ ಯೂತ್ ಕಾಂಗ್ರೆಸ್ನ ಜನರಲ್ ಸೆಕ್ರೆಟರಿ ಆಗಿ ಅತ್ಯಧಿಕ ಮೊದಲನೇ ಬಾರಿ ಕರ್ನಾಟಕ ರಾಜ್ಯದಲ್ಲಿ ಇತಿಹಾಸವನ್ನ ನಿರ್ಮಾಣ ಮಾಡಿರೋದು ಯುವ ನಾಯಕರಾದ ರಾಹುಲ್ ಜಾರಕಿಹೊಳಿ ಅವರು. ಅದಕ್ಕಾಗಿ ಇವತ್ತು Belagavi ನಮ್ಮ ಚೆನ್ನಮ್ಮ ಸರ್ಕಲ್ನಲ್ಲಿ ಅವರ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಯುವ ನಾಯಕರಾದ ರಾಹುಲ್ ಜಾರಕಿಹೊಳಿ ಅವರಿಗೆ.